ಸ್ನೇಹಿತರೆ, ಇವತ್ತು ಸರಸ್ವತಿ ದೇವಿ ಬ್ರಹ್ಮದೇವನನ್ನು ಏಕೆ ಶಪಿಸಿದಳು ಇದರ ಬಗ್ಗೆ ಹೇಳ್ತೀನಿ. ಬ್ರಹ್ಮದೇವನು ಮಾಡಿಕೊಂಡ ಎರಡನೇ ಮದುವೆ ಸರಸ್ವತಿ ದೇವಿಯನ್ನು ತುಂಬ ಕೋಪಗೊಳಿಸಿತು ಮತ್ತು ಇದರಿಂದ ಆಕೆ ಬ್ರಹ್ಮದೇವನನ್ನು ಶಪಿಸಿದಳು. ಸರಸ್ವತಿ ಬ್ರಹ್ಮನನ್ನು ಕುರಿತು, ನೀವು ಜಗತ್ತಿನಲ್ಲಿ ದುಃಖದ ಬೀಜವನ್ನು ಬಿತ್ತಿದ್ದೀರಿ, ನೀವು ಪವಿತ್ರಾತ್ಮವನ್ನು ಬಂಧಿಸಿದ್ದೀರಿ, ನೀವು ಮಾಡಿದ ತಪ್ಪಿಗೆ ಯಾರು ನಿಮ್ಮನ್ನು ಪೂಜಿಸಬಾರದು, ನಿಮ್ಮ ಪೂಜೆಗೆ ಬ್ರಹ್ಮಾಂಡದಲ್ಲಿ ಯಾವುದೇ ದೇವಾಲಯಗಳಿರಬಾರದು ಎಂದು ಶಾಪವನ್ನು ನೀಡುತ್ತಾಳೆ. ಈಕೆಯ ಶಾಪದಿಂದ ಬ್ರಹ್ಮನಿಗೆ ಪೂಜೆ ಇಲ್ಲದಂತಾಯಿತು. ಪುಷ್ಕರದಲ್ಲಿ ಮತ್ತು ತಮಿಳುನಾಡಿನಲ್ಲಿ ಈ ಎರಡು ಸ್ಥಳಗಳಲ್ಲಿ ಮಾತ್ರ ಬ್ರಹ್ಮನ ದೇವಾಲಯವನ್ನು ನಾವು ನೋಡಬಹುದು ಸ್ನೇಹಿತರೆ. ಇದರಿಂದ ಬ್ರಹ್ಮನನ್ನು ಯಾರು ಜಾಸ್ತಿ ಪೂಜಿಸಲು ದೇವಸ್ಥಾನಗಳಿಗೆ ಹೋಗುವುದಿಲ್ಲ ಸ್ನೇಹಿತರೆ. ಪೂಜಿಸಲು ದೇವಸ್ಥಾನಗಳು ಜಾಸ್ತಿ ಎಲ್ಲೂ ಕಂಡು ಬರುವುದಿಲ್ಲ.